ಆದರೆ 3 ತಿಂಗಳ ಒಳಗೆ 7 ಕಾಯಿ ಕಟ್ಟಿದ್ರೆ ಅದು ತುಂಬ ಶ್ರೇಷ್ಠವಾದ್ದು. ಅವ್ರಿಗೆ ಫಲ ಶೀಘ್ರ ಲಭಿಸ್ತದೆ.
ಹ್ಮ್
ಅವರು ಒಂದು ಕಾಯಿ ಕಟ್ಟಿದ್ರೂ ಅವರು ಫಲ ನಿರೀಕ್ಷೆ ಮಾಡಬೇಕು ಅಂದರೆ 3 ತಿಂಗಳು ಕಾಯಲೇಬೇಕು ಅವರು.
ಹ್ಮ್
ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತಡೆ ಒಡೆಯೋ ಕಾರ್ಯಕ್ರಮ ಇರ್ತದೆ.
ಹ್ಮ್
ಅದು ಬೆಳಿಗ್ಗೆ 6 ಗಂಟೆಗೆ ಪ್ರಾರಂಭ ಆಗಿ ರಾತ್ರಿ ಸಾಯಂಕಾಲ 7 ಗಂಟೆ 8 ಗಂಟೆವರೆಗೂ ಇರ್ತದೆ ತಡೆ ಒಡೆಯೋ ಕಾರ್ಯಕ್ರಮ.
ಹ್ಮ್
ಮತ್ತು ಯಂತ್ರ ಕಟ್ಸ್ಕೊಳ್ತಕ್ಕಂಥವ್ರು, ತಾಯ್ತ ಕಟ್ಸ್ಕೊಳ್ತಕ್ಕಂಥವ್ರು ಬಸಪ್ಪನವ್ರ ಗದ್ಗೆ ಹತ್ರ ಮತ್ತು ಇದರಲ್ಲೆಲ್ಲ ಕಟ್ಸ್ಕೊಳ್ಬೋದು.
ಹಾ ತಗೊಳಮ್ಮ. ಆ ಕಡೆ ಗೋಡೆ ಪಕ್ಕ ಹೋಗಿ ಅರ್ಚನೆ ನೋಡಿ, ಕುಂಕುಮಾರ್ಚನೆ ಚೀಟಿ ತಗೊಂಡೋಗಿ.
ನಮ್ಮಲ್ಲಿ ಮ್ಯೂಸಿಯಂ, ನಮ್ಮ ಪರಂಪರೆ ಅಂತ ಮ್ಯೂಸಿಯಂ ಮಾಡಿದ್ದೀವಿ.
ಹ್ಮ್.
ಮ್ಯೂಸಿಯಮ್ಮು ಅಂದರೆ ನೀವು ನೋಡ್ಬೋದು, ತುಂಬ ಅದ್ಭುತ.
ತುಂಬಾ ಚೆನ್ನಾಗಿದೆ ಒಳಗೆಲ್ಲ ನೋಡಿದ್ರೆ ಎಲ್ಲದು ತಿಳ್ಕೊಳ್ಳೋಂಥದ್ದಿದೆ.
ಹೌದು, ತುಂಬ ಅದು ನಮ್ಮ ಧರ್ಮದರ್ಶಿಗಳಾದಂಥ ಡಾಕ್ಟರ್ ಮಲ್ಲೇಶ್ ಗುರೂಜಿಯವರ
50 ರೂಪಾಯಿ ಕಣವ. ಆಯ್ತು ಆಯ್ತು ಹೋಗಮ್ಮ.
ಹ್ಮ್
ಅರ್ಚನೆ ಕುಂಕುಮಾರ್ಚನೆ ತಗೊಳ್ಳಿ.
ಅದೊಂದು ಕನಸಿನ ಕೂಸು ಅದು ಮ್ಯೂಸಿಯಮ್ಮು.
ಹ್ಮ್ ಹ್ಮ್
ಅವರೇ ಹಿಂಗೆ ಹಿಂಗೆ ಮಾಡಬೇಕು, ಈ ಥರದ್ದು ಮಾಡಬೇಕು ಅಂಥೇಳಿ ನದಿಗಳು, ನಮ್ಮ ಕ್ಷೇತ್ರದ ಜ್ಯೋತಿರ್ಲಿಂಗಗಳು, ನದಿಗಳ ಬಗ್ಗೆ, ಮತ್ತು ಹಿಂದೆ ನಮ್ಮಲ್ಲಿ ರಾಜ ಮಹಾರಾಜರು
ಕುಂಕುಮಾರ್ಚನೆ ಚೀಟಿ ತಗೊಂಡು ಕುಂಕುಮಾರ್ಚನೆ ಆ ಕಡೆ ಸಪ್ರೇಟ್ ಲೈನು.
ಹ್ಮ್.
ಮತ್ತು ತಾಯಿ ಚಾಮುಂಡೇಶ್ವರಿ ಅಮ್ಮನವರ ನವದುರ್ಗೆ ಅವತಾರಗಳನ್ನ
ಆ ಕಡೆ ಅರ್ಚನೆ ಮಾಡ್ಕೊಡ್ತಾರೆ ಲೈನವ್ರು ಹೋಗಿ.
ಹೌದು ಹೌದು.
ತುಂಬ ಚೆನ್ನಾಗಿ ಬಿಂಬಿಸಿದ್ದಾರೆ ಕ್ಷೇತ್ರದಲ್ಲಿ. ಹಾಗೆ
ಕುಂಕುಮಾರ್ಚನೆ ನೋಡಿ, ಚೀಟಿ ತಗೊಂಡೋಗಿ.
ಟಿಕೆಟಿಗೆ 50 ರೂಪಾಯಿ ತಗೊಂಡ್ರು ವರ್ತ್, ತುಂಬಾ ವರ್ತ್ ಇದೆ.
ಅದು ಈಗ ವೀಕ್ಷಣೆ ಮಾಡಿ ಬಂದಂಥ ಭಕ್ತಾದಿಗಳು, ತುಂಬ ಜನ ಭಕ್ತಾದಿಗಳು ಹೇಳಿದ್ದಾರೆ,
50 ರೂಪಾಯಿ ತುಂಬಾ ಕಡಿಮೆ ಅನ್ಸುತ್ತೆ ಒಳಗೆ ಹೋಗಿ ನೋಡಿದ್ರೆ. ಹೌದು
ಅರ್ಚನೆ ಅರ್ಚನೆ
ನಾವು 50 ರೂಪಾಯಿ ಕೊಡೋದಲ್ಲ, ನೀವು ಈ ಒಂದು ಹಳ್ಳಿ ಗಾರ್ಡನಲ್ಲಿ ಈ ಒಂದು ಮ್ಯೂಸಿಯಂ ಮಾಡಿ
ಹೌದು.
ಚೇಂಜ್ ಇಲ್ಲ.
ನಮಗೆ ತುಂಬ ಕಲಿಕೆ ಅದ್ರಲ್ಲಿ ನೋಡಬೇಕು, ನಾವು ಕಲ್ತ್ಕೊಳ್ತಕ್ಕಂಥ ತುಂಬ ಇದೆ ಅಂತ.
ಇಲ್ಲಿ ಹೊರಗಡೆಯಿಂದ ನೋಡಿದಾಗ ಏನು ಗೊತ್ತಾಗಲ್ಲ, ಒಳಗೆ
50 ರೂಪಾಯಿ ಕಣವ.
ಹೌದು, ಬೆಟ್ಟದ ಒಳಗಡೆ ಗುಹೆ ಇದೆ, ಅಂಡರ್ಗ್ರೌಂಡ್ ಇದೆ ಅದು.
ಹೋಗಿ ನೋಡಿದಾಗ. ಹೌದು, ತುಂಬಾ ಚೆನ್ನಾಗಿದೆ.
ಕುಂಕುಮಾರ್ಚನೆ ಚೀಟಿ ತಗೊಂಡೋಗಿ.
ಮತ್ತು ಏನಪ್ಪ ಅಂದರೆ ಮಕ್ಳುಗಳಿಗೆ
ಗೌಡ್ರೆ ಚೇಂಜ್ ಕೊಡಿ ಹಂಗೆ. ಚೇಂಜ್ ಕೊಡಿ. ಅರ್ಚನೆ ಚೀಟಿ ಕೊಡೋಣ 50 ರೂಪಾಯಿ.
ಹ್ಮ್
ಇದು ಸ್ಕೂಲ್ನಲ್ಲಿ ಮಕ್ಳುಗಳಿಗೆ ಪಾಠ ಮಾಡ್ತಾರೆ.
ತೊಳಸಿ ಕೊಡ್ರಿ, 150 ಕೊಡಿ ಇಲ್ಲಿ.
ಹ್ಮ್.
ನಾವು ಇಲ್ಲಿ
500 ರೂಪಾಯಿ ಕೊಟ್ರಲ್ಲ ನೀವು,
ಥಿಯರಿ ಇದು ಏನು ಕೊಡ್ತೀವಿ ಅಂದರೆ, ಮಕ್ಳುಗಳಲ್ಲಿ ಸ್ಕೂಲ್ ಪಾಠ ಮಾಡಿದ್ರೆ ನಾವು ಇಲ್ಲಿ ಪ್ರಾಕ್ಟಿಕಲ್ಲಾಗೆ ತೋರಿಸ್ತಾ ಇದ್ದೀವಿ.
ತೊಗೊಳ್ಳಿ. ಮಾಡ್ತಾರಲ್ಲ ತೊಗೊಳ್ಳಿ ಆ ಕಡೆ ಗೋಡೆ ಪಕ್ಕ ಹೋಗಿ.
ಇದರಲ್ಲಿ ಮಕ್ಳಿಗೆ
ಹೌದು, ಮಕ್ಕಳು ತಿಳ್ಕೊಳ್ಳೋಂಥದ್ದು ತುಂಬಾ ಇದೆ.
ಆ ಕಡೆ ಗೋಡೆ ಪಕ್ಕ ಹೋಗಿ.
ತಿಳ್ಕೊಳ್ಳುವಂಥದ್ದು ತುಂಬ ಇದೆ.
ಹೌದು
ಮಕ್ಳುಗಳಿಗೆ ಉಚಿತವಾಗಿ ಪ್ರವೇಶ ಇದೆ, ಮಕ್ಳಿಗೆ ಉಚಿತ ಪ್ರವೇಶ ಇದೆ.
ಕುಂಕುಮಾರ್ಚನೆ ಗೌಡ್ರ 150, 100 ರೂಪಾಯಿ ಕೊಡಿ.
ಹೌದು.
ಹಂಗಾಗಿ ತಾವು ನೋಡ್ಬೋದು.
100 ರೂಪಾಯಿ ನೋಟ್ ಕೊಡಿ, 100 ರೂಪಾಯಿ ನೋಟು.
ಹೇಳಿ.
ಇಲ್ಲ ಚೇಂಜ್ ಇಲ್ಲ. ಆ ಕಡೆ ಸಪರೇಟ್ ಲೈನ್ ಹೋಗಿ.
ಮತ್ತು ನಮ್ಮ ಬಸಪ್ಪನವ್ರನ್ನ ಭಕ್ತಾದಿಗಳು ಅವ್ರದ್ದು ಮನೆ ಗೃಹ ಪ್ರವೇಶ,
ಕುಂಕುಮಾರ್ಚನೆ ಮಾಡ್ಸೋ ಚೀಟಿ ತಗೊಂಡೋಗಿ.
ಹ್ಮ್
ದೇವಸ್ಥಾನ ಓಪನ್ನು, ಶುಭ ಕಾರ್ಯಗಳಿಗೆ ಅವರು ಮನೆಗಳಿಗೆ, ದೇವಸ್ಥಾನಗಳಿಗೆ, ಗ್ರಾಮದ ಗ್ರಾಮ ಉತ್ಸವಗಳಿಗೆ ಎಲ್ಲ ಕರೆಸ್ಕೊಳ್ತಾರೆ.
ಹ್ಮ್
ನಾವು ಯಾವುದೇ ಅವರಿಂದ ಎಕ್ಸ್ಪೆಕ್ಟ್ ಮಾಡಲ್ಲ.
ಅರ್ಚನಾ 50 ರೂಪಾಯಿ ಕೊಡಿ.
ಹ್ಮ್
ನಾವು ಹೋಗಿ ಬರೋತಕ್ಕಂಥ ಕಾಸು, ಟೆಂಪೋ ಚಾರ್ಜು, ಡೀಸೆಲ್ ಕಾಸು ಅಷ್ಟೇ ಇಸ್ಕೊಳ್ತೀವಿ.
ಹ್ಮ್ ಹ್ಮ್
ಬೇರೆ ಏನಿದೆ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡಲ್ಲ ನಾವು. ಅವ್ರ ಖುಷಿ ಅದು.
ಏನೋ ನೆಕ್ಸ್ಟ್ ಇದೆ ಹೇಳ.
ಕ್ಷೇತ್ರದಲ್ಲಿ ಅವರು ನಾವು ಇಂಥದ್ದು ಪೂಜೆಗೆ ಇದು ಒಂದು ದರ ನಿಗದಿ, ಅದು ಆ ಥರ ಈ ಥರ ಏನಿಲ್ಲ ನಮ್ಮಲ್ಲಿ.
ಹೇಳ ಹೇಳು.
ಹ್ಮ್
ಅವರು ಭಕ್ತರು ಯಾವ ಥರ ಬಂದು ಅವರು ಪೂಜೆ ಮಾಡ್ಕೊಂಡು ಹೋಗ್ತಾರೆ,
ಗೌಡ್ರ 400 ರೂಪಾಯಿ ಕೊಡಿ.
ಹ್ಮ್
ತೊಳಿ ತೊಳಿ ಇಲ್ಲಿ
ಅವ್ರಿಗೆ ಅದು ಅವ್ರಿಗೆ ಸೇರಿದ್ದದು.
ತೊಳಿ.
ಹ್ಮ್.
ನಾವು
ಇಲ್ಲಿ ಇವಾಗ ಊಟಕ್ಕೆಲ್ಲ ಇದ್ ಮಾಡ್ತೀರಲ್ವಾ, ಹರಕೆ ಹೇಳ್ಕೊಂಡವರೆಲ್ಲ ಅಕ್ಕಿ ಇದೆಲ್ಲ ಕೊಡ್ಬೋದು, ಎಣ್ಣೆ ಎಲ್ಲ.
ಅಕ್ಕಿ
ಅಕ್ಕಿ ಎಣ್ಣೆ ಎಲ್ಲ ತಂದು ಕೊಡ್ತಾರಲ್ಲ, ಅದು ಹರಕೆ ಹೇಳಿ.
ತಂದು ಕೊಡ್ತಾರೆ. ಅದನ್ನು ನಾವು ಸ್ವೀಕಾರ ಮಾಡಿಕೊಂಡು ಅವ್ರಿಗೆ ಪ್ರಸಾದನೂ ಕೊಡೋ ವ್ಯವಸ್ಥೆನೂ ಮಾಡಿದ್ದೀವಿ.
ಹಾಂ ಹಾಂ
ತಂದು ಕೊಟ್ಟಂತ ಕಾಣಿಕೆ ಕೊಡ್ತಕ್ಕಂಥವ್ರಿಗೆ ಬರೀ ಕೈಲಿ ಕಳಿಸ್ಬಾರ್ದು.
ಹಾಂ
ನಾವು ಇಲ್ಲಿ ಅಮ್ಮನವ್ರಿಗೆ ಒಂದು ಅರ್ಪಿಸ್ದೆ, ಅಕ್ಕಿ ಕೊಟ್ಟೆ, ಒಂದು ಮೂಟೆ ಅಕ್ಕಿ ಕೊಟ್ಟೆ, ನನಗೆ ಪ್ರಸಾದ ಕೊಟ್ಟಿದ್ದರು, ಮನೆಯವರೆಲ್ಲ ಬಂದು ಮನೆಗೆ ಬಂದು ಮನೆಯವರೆಲ್ಲ ತಿಂದೋ ಅನ್ನೋ ಒಂದು ಅವ್ರಿಗೆ ಮನೆಯವ್ರಿಗೆ ಅವ್ರಿಗೆಲ್ಲ ಒಂದು ಇದು ಮನೆಯಲ್ಲಿ ಹೋದರೆ ಒಂದು ಶಾಂತಿ ನೆಮ್ಮದಿ ಇರಬೇಕು, ಒಂದು ಸಂತೋಷ, ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಏನೋ ಉತ್ಸಾಹ ಮನೆಯಲ್ಲಿ ಇರಬೇಕು.
ಹಾಂ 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 ಹಾಂ
ಆ ಒಂದು ಉದ್ದೇಶದಿಂದ ಅವ್ರಿಗೆ ಪ್ರಸಾದ ಕೊಡೋ ವ್ಯವಸ್ಥೆನೂ ಮಾಡಿದ್ದೀವಿ.
ಹಾಂ. ಸರಿ ಸ್ವಾಮಿ, ಎಲ್ಲ ತಿಳಿಸ್ಕೊಟ್ಟಿದ್ದು ತುಂಬ thanks.
ಆಯಿತು.
ಇಲ್ಲಿ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದು.
ಮತ್ತು ಇದು ರಾಮರ ಕಲ್ಲು ನೋಡಿದ್ದೀರಾ?
ಎಲ್ಲಿ?
ಹಿಂಭಾಗ ಶೂಟ್ ಮಾಡ್ಕೊಂಡಿದ್ದೀವಿ ನಾವು. ಇದು ಇಲ್ಲಿ ಇಲ್ಲಿ ಮೆಟ್ಟಿಲು ಇವಾಗ ಟ್ಯಾಂಕ್ ಒಳಗಡೆ ಇದೆ.
ಹಾಂ ಹಾಂ, ಹೌದು ಹೌದು, ಹಾಂ ಹೌದು, ಅಲ್ಲಿ ಹಾಂ ಕಾಯಿನೇ.
ತೇಲೋ ಕಲ್ಲು, ತೇಲೋ ಕಲ್ಲಿದೆ ನೋಡಿ ಅಲ್ಲಿ.
ಹಾಂ ಹಾಂ, ಅಲ್ಲಿ ಅದೇ ಹಿಂದೆ ದೇವಸ್ಥಾನದ ಹಿಂದೆ ಅದು ಕಾಯಿ ನೆನೆಸ್ತಾರಲ್ವಾ, ಅದೇನದು?
ಅದು ಆಂಜನೇಯ ಸ್ವಾಮಿ ದೇವಸ್ಥಾನ, ಅದು ಮೂರ್ತಿ, ಅದು ಉದ್ಭವ ಆಂಜನೇಯ ಸ್ವಾಮಿ. ಅದು ಅದು ಆಂಜನೇಯ ಸ್ವಾಮಿ ಕಾಯಿನ ಅಂಟಿಸಿದ್ರೆ ತಮ್ಮ ಇಷ್ಟಾರ್ಥಗಳು ಯಾರೋ ಕಾಸು ಕೊಡಲಿಲ್ಲ ಅಂತನೋ, ಈಗ ಕೆಲವರು ಭಕ್ತಿ ಒಬ್ಬೊಬ್ರದ್ದು ಒಂದೊಂದು ಥರ ಇದು ಹರಕೆಗಳು ಇರ್ತವೆ.
ಹಾಂ ಹಾಂ ಹಾಂ
ನಾನು ಯಾರೋ ಒಬ್ಬ ಕಾಸು ಕೊಡಬೇಕು, ಅದು ಕಾಸು ಬಂದರೆ ನಾನು ನಿನಗೆ ಅಮ್ಮ ತಾಯಿ ನನ್ನ ಹರಕೆ ತೀರಿಸ್ತೀನಿ ಕಣಮ್ಮ ಅಂತ ಏನೋ ಬೇಡಿಕೊಂಡು ಕಾಯಿನ ಅಂಟಿಸ್ತಕ್ಕಂಥ ಪದ್ಧತಿ ಅದು.
ಹಾಂ ಹಾಂ
ಏನೋ ನನಗೆ ಮಕ್ಕಳಿಲ್ಲ, ನನಗೆ ಇದನ್ನು ಕೊಡಮ್ಮ ಈ ಥರ ಅದು ಹರಕೆಗಳು ಕೇಳಿಕೊಂಡು ಅದು ಫಲ ಪ್ರಾಪ್ತಿ ಆಗೋದಕ್ಕೆ ನನಗೆ ಒಳ್ಳೇದಾಗಲಿ ಅಂತ ಕಾಯಿನ ಅಂಟಿಸ್ತಾರೆ.
ಹಾಂ ಹಾಂ ಹಾಂ. ಸರಿ ಇಲ್ಲ, ಇನ್ನೇನಿಲ್ಲ, thanks ಇಲ್ಲಿ ಬಗ್ಗೆ ಎಲ್ಲ ಹೇಳಿದ್ದಕ್ಕೆ.
ಬೇರೆ ಏನೇನಿದ್ರೆ ಕೇಳಿ. ಆಮೇಲೆ ಇದು ಭೀಮನ ಇದ್ರದ್ದು ಒಂದು ಹೇಳ್ತೀನಿ.
ಹಾಂ
ಈ ಕ್ಷೇತ್ರದಲ್ಲಿ ಒಂದು ವಿಶೇಷ ಅಂದರೆ ಭೀಮನ ಅಮಾವಾಸ್ಯೆ.
ಹಾಂ
ಭೀಮನ ಅಮಾವಾಸ್ಯೆ ದಿವಸ ಕ್ಷೇತ್ರದಲ್ಲಿ ವಿಶೇಷ ಮೂರ್ತಿಗೆ ಅವತ್ತು ವರ್ಷದಲ್ಲಿ 12 ಗಂಟೆಗಳ ಕಾಲ ಮಾತ್ರ ಅಭಿಷೇಕ ಇಟ್ಕೊಂಡಿರ್ತೀವಿ.
ಹಾಂ
ವಿಶೇಷವಾದ ಮೂರ್ತಿ ಅಮ್ಮನವ್ರದ್ದು.
ಹಾಂ
ಅದಕ್ಕೆ ವರ್ಷದಲ್ಲಿ ಭೀಮನ ಅಮಾವಾಸ್ಯೆ ದಿನ ಮಾತ್ರ 12 ಗಂಟೆಗಳ ಕಾಲ ಮಾತ್ರ ಭಕ್ತಾದಿಗಳಿಗೆ ಅಭಿಷೇಕ ಮಾಡೋದಕ್ಕೆ ಸ್ಥಳ ಮಾಡಿಕೊಡ್ತೀವಿ, ವಿಶೇಷ ಸ್ಥಳಾವಕಾಶ ಮಾಡಿಕೊಡ್ತೀವಿ.
ಹಾಂ
ಅವರೇ ಸರದಿ ಸರದಿ ಬಂದು ಅಮ್ಮನವ್ರ ದರ್ಶನ ಮಾಡಿ ಅಭಿಷೇಕ ಮಾಡಿ ಹೋಗ್ಬೋದು. ಹಾಗೆ ಭೀಮನ ಅಮಾವಾಸ್ಯೆ ದಿನ ರಥೋತ್ಸವ ಇರ್ತದೆ, ಮತ್ತು ಬನ್ನಿ ಮಂಟಪದ ಪ್ರದಕ್ಷಿಣೆ ಇರ್ತದೆ. ಅಮ್ಮನವರ ಉತ್ಸವ ಮೂರ್ತಿ, ಬಸವಣ್ಣವರು ಊರೊಳಗೆಲ್ಲ ಆಲರ್ಬಿ ಕಾರ್ಯಕ್ರಮ ಇರ್ತದೆ. ತುಂಬ ತುಂಬ ಇದೆಲ್ಲ ಇರ್ತದೆ ಅವತ್ತು ಉತ್ಸವ ಮೂರ್ತಿ ಇದಿರ್ತದೆ.
ಹಾಂ
ಮತ್ತು ಇದು ಪ್ರತಿದಿನ ಕ್ಷೇತ್ರದಲ್ಲಿ ಸಾಯಂಕಾಲ 6 ಗಂಟೆ 5:45 ಗಂಟೆಗೆ ಅಂದ್ರೆ 6, 6:15 ಗಂಟೆವರೆಗೆ ಉಯ್ಯಾಲೋತ್ಸವ ಮುಗಿಸಿ ರಥೋತ್ಸವದಲ್ಲಿ ಪ್ರಾಕಾರೋತ್ಸವದಲ್ಲಿ ಮುಕ್ತಾಯ ಮಾಡ್ತೀವಿ.
ಹಾಂ ಹಾಂ
ರಥೋತ್ಸವದಲ್ಲಿ ಅಮ್ಮನವ್ರು ಕುಂಡ್ರಿಸಿ ಪ್ರಾಕಾರೋತ್ಸವದಲ್ಲಿ ಮುಕ್ತಾಯ ಮಾಡ್ತಕ್ಕಂಥದ್ದು. 5:45ರಿಂದ 6:15, 6:30 ಒಳಗೆ ಅರ್ಧ ಗಂಟೆ ಒಳಗಡೆ ಉಯ್ಯಾಲೋತ್ಸವ ಮಾಡಿ ರಥೋತ್ಸವ ಮಾಡಿ ರಥೋತ್ಸವದ ಮುಂದ್ಗಡೆ ಭಕ್ತಾದಿಗಳನ್ನ ಕೂರಿಸಿ ಸಾಮೂಹಿಕವಾಗಿ ಸಂಕಲ್ಪ ಮಾಡಿಸಿ ಪುಷ್ಪ ಮತ್ತು ಅಕ್ಷತೆಯನ್ನು ಅಮ್ಮನವ್ರಿಗೆ ಅರ್ಪಿಸ್ತಕ್ಕಂಥ ಕಾರ್ಯವನ್ನು ನಾವು ಪ್ರತಿದಿನ ಇಟ್ಕೊಂಡಿರ್ತೀವಿ.
ಹ್ಮ್.
ಸಾಯಂಕಾಲ 6 ಗಂಟೆಗೆ ಪ್ರತಿದಿನ ಇರ್ತದೆ ಅದು.
ಹ್ಮ್.
ಭಕ್ತಾದಿಗಳು ಈಗ ತುಂಬ ಉತ್ಸಾಹದಿಂದ ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಹೌದು.
ಅವ್ರಿಗೆ ಫಲ ಪ್ರಾಪ್ತಿ ಆಗ್ತಾ ಇದೆ. ನಮ್ಗೆ ಬಂದದಕ್ಕೆ ಸಂತೋಷ ಆಯಿತು, ಒಳ್ಳೇದಾಯಿತು. ಕೆಲವು ತುಂಬ ಅದು ನಾವು ಹೇಳ್ಕೊಳ್ಳೋದ್ಕಿಂತ ನೀವು ಭಕ್ತಾದಿಗಳು ನಿಮ್ಗೆ ಹೇಳಿರ್ತಾರೆ, ಅದನ್ನು ಕೇಳ್ಕೊಂಡ್ರೆ ನಿಮಗೆ ತುಂಬ ಇದಾಗ್ತದೆ.
ಹೌದು.
ನಮ್ಮ ಕ್ಷೇತ್ರದ ತಾಯಿ ಚಾಮುಂಡೇಶ್ವರಿ, ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮನವರ ಕ್ಷೇತ್ರದ ಬಗ್ಗೆ ಇನ್ನು ಹೇಳ್ಬೇಕಂದ್ರೆ ಇನ್ನೂ ತುಂಬ ಅದೇ ಹಲವು ಪವಾಡಗಳಿದೆ.
ಹ್ಮ್.
ಅದು ಹೇಳ್ತೀವಿ ಮುಂದೆ ಒಂದಿನ, ಇನ್ನೊಂದು ದಿನ ಹೇಳ್ತೀವಿ ನಾವು ಅದನ್ನು. ನಿಮಗೆ.
ಮತ್ತೆ ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ಮರಿಗೌಡ ಅಂತ.
ಹಾಂ.
ಕ್ಷೇತ್ರದಲ್ಲಿ ನಾವೊಬ್ಬರು ಕಾರ್ಯಕರ್ತರಾಗಿ ಕೆಲಸ ಮಾಡ್ತೀವಿ ಇಲ್ಲಿ.
ಹಾಂ, ಸರಿ ಸರ್, ತುಂಬ thanks ಇಲ್ಲಿ ಬಗ್ಗೆ ತಿಳಿಸ್ಕೊಟ್ಟಿದ್ದು.
ಆಯಿತು.